ಲೋಕಸಭಾ ಚುನಾವಣೆಯಲ್ಲಿ ಮೈಸೂರು ಹಾಗೆ ಚಾಮರಾಜನಗರ ಕ್ಷೇತ್ರಗಳಲ್ಲಿ ಸ್ಟಾರ್ ಕ್ಯಾಂಪೇನರ್ ಆಗಿ ರಮ್ಯಾ ಕರೆಸಿ ಪ್ರಚಾರ ಮಾಡುವ ಪ್ಲಾನ್ನಲ್ಲಿ ಕಾಂಗ್ರೆಸ್ ನಾಯಕರು ಇದ್ರು. ಜೊತೆಗೆ ಉತ್ತರಕಾಂಡ ಸಿನಿಮಾದಲ್ಲಿ ನಟಿಸೋದಾಗಿ ಹೇಳಿದ್ದ ರಮ್ಯಾನ ಮತ್ತೆ ಬಿಗ್ ಸ್ಕ್ರೀನ್ ಮೇಲೆ ನೋಡಬಹುದಲ್ಲ ಅಂತ ಅಭಿಮಾನಿಗಳು ಹಿರಿ ಹಿರಿ ಹಿಗ್ಗಿದ್ರು. ಆದ್ರೀಗ ರಮ್ಯಾ ಎಲ್ಲರ ನಿರೀಕ್ಷೆಗಳನ್ನ ಹುಸಿ ಮಾಡುವಂತಹ ಶಾಕ್ ಕೊಟ್ಟಿದ್ದಾರೆ.
ಇವತ್ತು ನಾನು ಬರೀ ಸ್ಟಾರ್ ಕ್ಯಾಂಪೇನರ್ ಆಗಿ ಬಂದಿದ್ದೀನಿ. ನಮ್ಮ ಅಭ್ಯರ್ಥಿಗಳಿಗೆ ಬೆಂಬಲ ನೀಡೋದಕ್ಕೆ, ನಮ್ಮ ಪಕ್ಷಕ್ಕೆ ನಾನು ಸಪೋರ್ಟ್ ಮಾಡೋದಕ್ಕೆ ಬಂದಿದ್ದೀನಿ.
ರಾಜಕೀಯ ಸಿನಿಮಾ ರಂಗಕ್ಕೆ ಸದ್ಯಕ್ಕೆ ನಾ ಬರಕಿಲ್ಲ ಎಂದ ಗೌರಮ್ಮ. ಅಭಿಮಾನಿಗಳ ಹೃದಯ ಸಾಮ್ರಾಜ್ಯದ ದಿಲ್ಕಿ ರಾಣಿ ಆಗಿ ಆರಾಧಿಸಲ್ಪಡ್ತಿರೋ ರಮ್ಯಾ ಅದ್ಯಾವಾಗ ರಾಜಕೀಯಕ್ಕೆ ಹಾಯ್ ಹೇಳಿ ಚಿತ್ರರಂಗಕ್ಕೆ ಗುಡ್ ಬೈ ಹೇಳಿದ್ರು ಫ್ಯಾನ್ಸ್ಗೆ ನುಂಗಲಾರದ ತುತ್ತಾಗಿತ್ತು. ರಾಜಕೀಯಕ್ಕೆ ಎಂಟ್ರಿ ಕೊಟ್ಟು ಸಕ್ಕರೆ ನಾಡಿನ ಸಂಸದೆ ಆಗಿ ಗೆದ್ದು ಬೀಗಿದ ನಂತರ ವಿವಾದಗಳು ರಮ್ಯಾರನ್ನ ಸುತ್ತಿಕೊಂಡವು. ರಾಜಕೀಯದ ಸಹವಾಸವೂ ಸಾಕು ಅಂತ ವಿದೇಶಕ್ಕೆ ಹಾರಿ ಸೆಟಲ್ ಆಗಿದ್ದ ಗೌರಮ್ಮ 10 ವರ್ಷಗಳ ನಂತರ ಮತ್ತೆ ಚಿತ್ರರಂಗಕ್ಕೆ ಕಮ್ ಬ್ಯಾಕ್ ಮಾಡ್ತಿರೋದಾಗಿ ಬ್ರೇಕಿಂಗ್ ನ್ಯೂಸ್ ಕೊಟ್ಟಿದ್ರು. ಇದನ್ನ ನೋಡಿ
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ 30 ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ 8088837000.
ರಮ್ಯಾ ಫ್ಯಾನ್ಸ್ ಹಿರಿ ಹಿರಿ ಹಿಗ್ಗಿದ್ರು. ಜೊತೆಗೆ ಡಾಲಿ ಜೊತೆ ಉತ್ತರಕಾಂಡ ಸಿನಿಮಾಗೆ ಜೋಡಿ ಆಗ್ತೀನಿ ಅಂದ್ರು. ನಂತರ ರಾಜ್ ಬಿ ಶೆಟ್ಟಿ ಜೊತೆ ಅದೇನಾಯ್ತೋ ಗೊತ್ತಿಲ್ಲ, ಸ್ವಾತಿ ಮುತ್ತು ನಾನಾಗಲ್ಲ ಅಂತ ಹೇಳಿ ಸಿನಿಮಾಗೆ ಬೇರೆ ಹೀರೋಯಿನ್ ಬಂದ್ರು. ಸಿನಿಮಾ ರಿಲೀಸ್ ಕೂಡ ಆಯ್ತು. ಇಷ್ಟೆಲ್ಲ ಮುಗಿದ್ಮೇಲೆ ಹೋಗ್ಲಿ ಬಿಡಿ ಅತ್ಲಾಗೆ ಉತ್ತರಾಖಂಡದಲ್ಲಿ ರಮ್ಯಾರನ್ನ ನೋಡ್ಬೋದು ಅಂತ ಕಾಯ್ತಿದ್ದ ಫ್ಯಾನ್ಸ್ಗೆ ಕೊನೆಗೂ ಶಾಕ್ ಕೊಟ್ಟೇ ಬಿಟ್ಟಿದ್ದಾರೆ. ತಮ್ಮ ಇನ್ಸ್ಟಾದಲ್ಲಿ ಉತ್ತರಕಾಂಡ ಸಿನಿಮಾದಿಂದ ಆಚೆ ಬಂದಿರೋದಾಗಿ ಬರೆದುಕೊಂಡು ಅಭಿಮಾನಿಗಳ ಆಸೆಗೆ ತಣ್ಣೀರೆರ್ಚಿದ್ದಾರೆ. ನಾನು ಸದ್ಯ ಡೇಟ್ಸ್ ಇಲ್ಲದ ಕಾರಣ ನನ್ನ ಸಿನಿಮಾ ಹಾಗೂ ರಾಜಕೀಯದ ಕೆಲಸಗಳನ್ನ ತಡೆ ಹಿಡಿದಿದ್ದೇನೆ. ಹೀಗಾಗಿ ಉತ್ತರಾಖಂಡದಿಂದ ಆಚೆ ಬಂದಿರುವೆ, ಚಿತ್ರತಂಡಕ್ಕೆ ಒಳ್ಳೇದಾಗಲಿ ಅಂತ ವಿಶ್ ಮಾಡಿದ್ದಾರೆ. ಲೋಕಸಭಾ ಚುನಾವಣೆಯಲ್ಲಿ ಮೈಸೂರು, ಚಾಮರಾಜನಗರ ಕ್ಷೇತ್ರಗಳಲ್ಲಿ ಸ್ಟಾರ್ ಕ್ಯಾಂಪೇನರ್ ಆಗಿ ರಮ್ಯಾ ಕರೆಸಿ ಪ್ರಚಾರ ಮಾಡುವ ಪ್ಲಾನ್ನಲ್ಲಿ ಕಾಂಗ್ರೆಸ್ ನಾಯಕರಿದ್ರು. ಆದರೆ ರಮ್ಯಾ ಹಿಂದೆ ಸರಿದಿರೋದ್ರಿಂದ ಫ್ಯಾನ್ಸ್ ಮಾತ್ರ ನಿರಾಸೆಗೊಳಗಾಗಿದ್ದಾರೆ. ಇನ್ನು ಇತ್ತ ಕಡೆ ಇಂದಿನಿಂದ ಉತ್ತರ ಕರ್ನಾಟಕದ ವಿಜಯಪುರದಲ್ಲಿ ಉತ್ತರಕಾಂಡ ಚಿತ್ರದ ಆಡಿಷನ್ ಮಾಡ್ತಿದ್ದು ಉತ್ತರ ಕರ್ನಾಟಕದ ಪ್ರತಿಭೆಗಳ ಹುಡುಕಾಟದಲ್ಲಿದೆ. ಮುಂದಿನ ದಿನಗಳಲ್ಲಿ ರಮ್ಯಾ ಜಾಗಕ್ಕೆ ಯಾರು ಬರ್ತಾರೆ ಅನ್ನೋದಕ್ಕೆ ಸ್ವಲ್ಪ ದಿನ ಕಾಯಲೇಬೇಕು. Mangalaraj Gopal, film bureau, TV9.